ಹಾಯ್ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಅಜಿತ್ತು ಮಾಡುವಂತ ಸೇವೆ ನೋಡಿ ಭೂಮಿಗೆ ಬಹಳ ಖುಷಿ ಆಗುತ್ತೆ. ಯಾಕೆಂದ್ರೆ ಭೂಮಿ ಕೇಳಿರ್ತಾಳೆ ಅಜಿತ್ತು ಮತ್ತೆ ಅವ್ರ ಅತ್ತೆ ಹತ್ರನೂ ಕೂಡ ಮಾತಾಡ್ತಾಳೆ ಅದನ್ನ. ಇವರೆಲ್ಲ ಬಹಳ ಬೇಸರ ಆಗಿದ್ದಾರೆ ಮನೆ ಕಳ್ಕೊಂಡು, ಪಾಪ ಅವ್ರನ್ನ ಹೇಗಾರು ಮಾಡಿ ಖುಷಿ ಖುಷಿಯಾಗಿ ಇಡ್ಬೇಕಲ್ಲ ಅಂತ ಹೇಳಿ ಭೂಮಿ ಅಂತಾಳೆ ಅವ್ರ ಅತ್ತೆ ಜೊತೆ. ಹಾಗಂದಾಗ ಸಂಗೀತ, ಹೌದು ಭೂಮಿ, ನನಗೂ ಕೂಡ ಹಾಗೆ ಅನ್ಸುತ್ತೆ, ಇದಕ್ಕೆಲ್ಲ ಯಾರನ್ನ ನೋಡೋದು ಅತ್ತೆ, ಸತ್ಯಣ್ಣನ್ ಕರೆಯೋಣ ತಡೀರಿ, ಸತ್ಯಣ್ಣ ಆದ್ರೆ ಎಲ್ರನ್ನೂ ಖುಷಿ ಖುಷಿಯಾಗಿರ್ತಾರೆ ಅಂತ ಹೇಳಿ ಬರ್ತಾಳೆ. ಆ ಬಂದಾಗ ಅಜಿತು ಕೂಡ ಅಷ್ಟ್ರಲ್ಲಿ ಬರ್ತಾರೆ. ಅಜಿತನ್ ಜೊತೆ ಈ ಅಭಿಪ್ರಾಯ ಹಂಚ್ಕೊಂಡಾಗ ಅಜಿತು ಸತ್ಯಣ್ಣ ಎಲ್ಲ ಸೇರಿ ಹುಣ್ಣಿಮೆ ರಾತ್ರಿ, ಅವತ್ತು ಹುಣ್ಣಿಮೆ ರಾತ್ರಿ ಬೆಳದಿಂಗಳ ಊಟ ಅಂತ ಹೇಳಿ ಬೆಳದಿಂಗಳ ಊಟನ ಔತಣಕೂಟ ಮಾಡ್ತಾರೆ. ಔತಣಕೂಟ ಮಾಡಿ ಎಲ್ಲ ಬಯಲಲ್ಲಿ ಅವರ ಮನೆ ಏನು ಆ ಊದೋಟ ಇದೆ, ಆ ಊದೋಟದಲ್ಲಿ ಎಲ್ಲ ಸೇರ್ಕೊಂಡು ಸಂಭ್ರಮದಿಂದ ಎಲ್ಲ ಒಂದೊಂದೊಂದೊಂದು ಕೆಲಸ, ಆ ಏನು ಆ ಕಾಲೋನಿಯವ್ರು ಬಂದಿರ್ತಾರ ಆಶ್ರಯದಾತರಾಗಿ, ಅವರೆಲ್ಲರೂ ಕೂಡ ಒಂದೊಂದೊಂದೊಂದು ಕೆಲಸ ವಹಿಸ್ಕೊಂಡು ತರಕಾರಿ ಎಸೋದು ಎಲ್ಲ ಮಾಡಿ ಅಡಿಗೆ ಸಿದ್ಧ ಮಾಡ್ತಾರೆ. ಅಡಿಗೆ ಸಿದ್ಧ ಮಾಡ್ಬಿಟ್ಟು ಅಜಿತು, ಭೂಮಿ, ಸತ್ಯಣ್ಣ ಮೂವರು ಸೇರಿ ಒಂದು ಪ್ಲಾನ್ ಮಾಡ್ತಾರೆ. ಸಂಗೀತ ಎಲ್ಲ ಎಲ್ಲರೂ ಸೇರಿ ಡ್ಯಾನ್ಸ್ ಮಾಡೋಕ್ ಶುರು ಮಾಡ್ತಾರೆ. ಎಲ್ಲ ಡ್ಯಾನ್ಸ್ ಮಾಡ್ತಿದ್ದಂಗೆ ಅಜಿತ್, ಭೂಮಿ, ಸತ್ಯಣ್ಣನ ಜೊತೆ, ಸಂಗೀತನ ಜೊತೆ ಕಾಲೋನಿಯವರು ಕೂಡ ಬಂದ್ ಸೇರ್ಕೊಂಡು ಡ್ಯಾನ್ಸ್ ಮಾಡ್ತಾರೆ. ಅದೆಷ್ಟು ಸುಂದರವಾಗಿತ್ತು ಅಂದ್ರೆ ಆ ಬೆಳದಿಂಗಳ ಊಟನೇ ಒಂಥರ ಸವಿ, ಮತ್ತೆ ಆ ಸಮಯ ಆ ಬೆಳದಿಂಗಳು ಕಲಿಯೋದೇ ಒಂಥರ ಬಹಳ ಅತ್ಯಾನಂದವಾಗಿರ್ತಕ್ಕಂತಹ ದೃಶ್ಯ. ಅದರಲ್ಲೂ ಕೂಡ ಮಧ್ಯಮ ವರ್ಗದ ಬಡ ನಮ್ಮಂತ ಕುಟುಂಬದವ್ರಿಗೆ ಅದು ಒಂಥರ ಮೃಷ್ಟಾನ್ನ ಸಿಕ್ಕ ಹಾಗೆ ಆ ಸಂದರ್ಭಗಳನ್ನ ಕಳೆಯೋದು ಅಂತ ಅಂದ್ರೆ. ಹಾಗಾಗಿ ಪಾಪ ಭೂಮಿ, ಅಜಿತ್ ಎಲ್ಲ ಅವ್ರನ್ನ ಖುಷಿಯಾಗಿಡೋಕ್ಕೋಸ್ಕರ ಡ್ಯಾನ್ಸ್ ಮಾಡ್ತಾರೆ. ಅವ್ರ ಜೊತೆ ಇವರು ಕೂಡ ಜೊತೆ ಜೊತೆನಲ್ಲಿ ತಾಳ ಹಾಕ್ತಾರೆ. ಅದನ್ನ ನೋಡಿ ಸದಾನಂದು ಖುಷಿಯಾಗಿ, ಸಾಹೇಬ್ರೆ ನಿಜಕ್ಕೂ ನನಗೆ ಹೃದಯ ತುಂಬಿ ಬಂತು. ಏನ್ ಸದಾನಂದ್, ಯಾಕೆ ಚೆನ್ನಾಗಿತ್ತು ತಾನೇ ಊಟ ಎಲ್ಲ ಅಂತ ಹೇಳಿ ಕೇಳಿದಾಗ ಅಜಿತ್ತು ಸದಾನಂದ್, ಸಾಹೇಬ್ರೆ ನಮ್ಮಂತ ಬಡವ್ರಿಗೆ ಏನ್ ಬೇಕು, ಇಷ್ಟೆಲ್ಲ ನೀವು ಸಂಭ್ರಮ ಕೊಟ್ಟಿದ್ದೀರಾ, ಸಂತೋಷ ಕೊಟ್ಟಿದ್ದೀರಾ, ಇಂಥ ಊಟ ಕೊಟ್ಟಿದ್ದೀರಾ, ಬಹಳ ಸಂತೋಷ ಆಯ್ತು ಸಾಹೇಬ್ರೆ. ಹಾಗೆ ಅಜಿತ್ತು, ಹಾಗಾದ್ರೆ ಏನಾಯ್ತು ಮುಂದೆ, ಈ ಕಾಲೋನಿ ವಿಚಾರವಾಗಿ ಏನಾದ್ರು ಗೊತ್ತಾಯ್ತಾ ದೇವೇಂದ್ರಪ್ಪನ ವಿಚಾರ ಅಂದಾಗ, ದೇವೇಂದ್ರಪ್ಪನ್ ವಿಚಾರಿಸಿದೀನಿ ಸಾಹೇಬ್ರೆ, ದೇವೇಂದ್ರಪ್ಪ ಅವನು ತನ್ನ ಮನೆಯನ್ನೆಲ್ಲ ಈ ಎಲ್ಲೋಯ್ತಾನಲ್ಲೆಲ್ಲ ಲೇಔಟ್ಗಳನ್ನ ಕೊಂಡ್ಕೊಂಡ್ ಕೊಟ್ಕೊಂಡು ಅವನು ಒಪ್ಸೋವರೆಗೂ ಕೂಡ ಅವನಿಗೂ ಗೊತ್ತಾಗಲ್ವಂತೆ ಯಾರು ತಗೋತಾರೆ ಅಂತ ಹೇಳಿ ಆ ಮಾಹಿತಿನ ಕೊಡ್ತಾರೆ. ಅದಕ್ಕೆ ಅಜಿತ್, ಆಯ್ತು ಬಿಡಿ. ಇದ್ರ ಮಧ್ಯೆ ಊಟಕ್ಕೆ ಕರಿಯಕ್ಕೆ ಅಂತ ಹೇಳ್ಬಿಟ್ಟು ಸಂಗೀತ ಬಂದಾಗ ಎಲ್ರ ಜೊತೆ ಬೆಳದಿಂಗಳು ಊಟ ಮಾಡೋಣ ಬನ್ನಿ ಅಂತ ಕರಿಯಕ್ ಬಂದಾಗ ಅಜ್ಜಿನೂ ಮತ್ತೆ ರಾಮಣ್ಣನೇ ತಿರಸ್ಕಾರವಾಗಿ ಮಾತಾಡ್ತಾರೆ. ರಾಮಣ್ಣ ನೋಡು, ಕರ್ಕೊಂಡ್ ಬಂದಿದೀಯಲ್ಲ ನೀನು ನಿನ್ ಮಗ, ಅವ್ರಿಗೆ ಮೊದ್ಲು ಬಡ್ಸೋಗು. ಇದೇ ಕಣ್ರಿ ಶ್ರೀಮಂತರ ಜೊತೆನಲ್ಲಿ ಬಡವರು ಅಂದ್ರೆ ಶ್ರೀಮಂತರಿಗೆ ಏನೋ ಒಂದ್ ರೀತಿ ತಾತ್ಸಾರ ಅಲ್ವಾ? ಹಾ, ನಮ್ಮಂತವ್ರು ಅಂತ ಶ್ರೀಮಂತರ ಮನೆಗಳಲ್ಲಿ ಒಂದು ಅರೆಗಳಿಗೆ ಕೂಡ ನಿಲ್ಲಕ್ಕೂ ಕೂಡ ಎಷ್ಟು ಕಷ್ಟ ಅನ್ನೋದನ್ನ ನಿಜಕ್ಕೂ ಕೂಡ ಇದನ್ನ ಅನುಭವಿಸ್ತಾ ಇದೀವೇನೋ ಅನ್ನೋ ರೀತಿಯಲ್ಲಿ ಈ ಧಾರಾವಾಹಿ ಮುಖೇನ ನಾವು ನೋಡ್ತಾ ಇದ್ದೇವೆ ಅಂತಹ ಒಂದು ದೃಶ್ಯಗಳನ್ನ. ಅದು ಕಳೆದವ್ರಿಗೆ ಗೊತ್ತು. ಒಂದು ಕ್ಷಣ ಆಗ್ಲಿ ಅಥವಾ ಒಂದು ಗಂಟೆ ಆಗ್ಲಿ ಆ ಶ್ರೀಮಂತರ ಮನೆಗೆ ಏನಾದ್ರೂ ಹೋಗಿದೀವಿ ಅಂತ ಅಂದ್ರೆ ಯಾವ ರೀತಿ ಆತಿಥ್ಯವನ್ನ ನೀಡ್ತಾರೆ ಅನ್ನೋದನ್ನ ಈ ಧಾರಾವಾಹಿಗಳಲ್ಲಿ ಅಜ್ಜಿ ಪಾತ್ರದ ಮುಖೇನ ರಾಮಣ್ಣ, ಅಂಜು ಪಾತ್ರ, ಸಾರಿ, ಅಪ್ಪು ಪಾತ್ರದ ಮುಖೇನ ನಾವು ನೋಡ್ತಾ ಇದ್ದೇವೆ. ಹಾಗಂದಾಗ ಸಂಗೀತ ಮಾತ್ರ ಹೇಳ್ತಾರೆ, ಅಲ್ಲ ರೀ, ಯಾಕಾಗಂತೀರ? ಅವ್ರೇನ್ ಮನುಷ್ಯರಲ್ವಾ ಪಾಪ? ಅವರು ಆಸರೆ ಕಳ್ಕೊಂಡ್ ಬಂದಿದ್ದಾರೆ, ಮನೆ ಎಲ್ಲ ಕಳ್ಕೊಂಡ್ ಪಾಪ ಅವ್ರು ಅಷ್ಟೊಂದು ನೊಂದ್ಕೊಂಡಿದ್ದಾರೆ, ಅದಾದ್ರೂ ಸ್ವಲ್ಪ ನಿಮ್ಗೆ ಬೇಸರ ಆಗ್ಬಾರ್ದಾ? ಯಾಕೆ ಹೀಗ್ ಮಾತಾಡ್ತೀರ ಹೇಳಿ? ಅಮ್ಮ, ನೀನು ಈಗ ಮಾತಾಡೋದ್ ತರವಲ್ಲ ನೋಡು. ಸಂಗೀತ, ಈಗ ಬಂದಿದ್ಯಲ್ವ ಊಟಕ್ಕೆ ಕರಿಯಕ್ಕೆ, ನಡಿ ನೀನು. ರಾಮಣ್ಣ, ನಾನ್ ಬರೋದಿಲ್ಲ, ನೀನೇ ಊಟ ಮಾಡೋಗಿ, ಅವ್ರಿಗೆಲ್ಲ ಬಡಿಸೋಗು, ನಾನು ಬರೋಲ್ಲ ನಾನು. ಹಾಗಂದಾಗ ಅದಕ್ಕೆ ಅಜ್ಜಿ ಹೇಳ್ತಾರೆ, ನೋಡಿ ಅಳಿಯಂದಿರೆ, ಇದು ನಮ್ಮನೆ, ನಮ್ಮನೆ ಊಟ ಆಯ್ತಾ? ನಾವ್ ಇದನ್ನೇನಾದ್ರು ಬಿಟ್ಟಿದೀವಿ ಅಂತ ಅಂದ್ರೆ ಅವ್ರಿಗೆ ಬಿಟ್ಕೊಟ್ಟಾಗೆ. ನಾವ್ಯಾಕೆ ಅವ್ರ ಕೈ ಕೆಳಗೆ ಇದ್ ಮಾಡ್ಬೇಕು? ನಾವ್ ಫಸ್ಟ್ ಮಾಡ್ಬೇಕು, ಅವರೆಲ್ಲ ಮೊದಲು ಮಾಡ್ಬೇಕು. ನಡೀರಿ ಫಸ್ಟ್ ಮಾಡೋಣ ಅಂತೇಳಿ ಅಜ್ಜಿನೂ ಹೇಳಿ ಕರ್ಕೊಂಡು ಹೋಗ್ತಾರೆ. ಈ ತರ ಒಪ್ಸಿ ಕರ್ಕೊಂಡೋಗ ಅಂತೂ ಸಂಗೀತ ರಾಮಣ್ಣ ಬರೋಕೆ ಹಿಂಜರಿದಾಗ, ಬನ್ರಿ ಸಾಕು, ಓಹೋ ಬಡವ್ರ ಕಂಡ್ರೆ ಸ್ವಲ್ಪ ಪ್ರೀತಿ ಅಕ್ಕರೆ ಇರ್ಲಿ ಅಂತೇಳಿ ಕರ್ಕೊಂಡು ಹೋಗ್ತಾರೆ ಸಂಗೀತ. ಇವೆಲ್ಲ ಊಟ, ಸಂಭ್ರಮ, ಡ್ಯಾನ್ಸು ಎಲ್ಲ ಆಗುತ್ತೆ. ಆಗೋದ್ಮೇಲೆ ಭೂಮಿ ರೂಮಿಗೆ ಬಂದು ಖುಷಿಯಾಗಿ ಅಜಿತನ್ನ ಹಪ್ಕೊಳ್ತಾಳೆ. ಅಜಿತು, ಏನಾಯ್ತು ನಿನಗೆ ಅಂದಾಗ, ಆಗಲ್ಲ ಸಾಹೇಬ್ರೆ, ನೀವು ಮಾಡ್ದಂತ ಇಂಥ ಉಪಕಾರಕ್ಕೆ ನಾನು ಎಷ್ಟು ಜನ್ಮಗಳು ಎತ್ತಿದ್ರು ಕೂಡ ಈ ಋಣ ತೀರ್ಸಕ್ಕಾಗಲ್ಲ. ಬಡವರು ಅನ್ನೋದು ಕೂಡ ಕೇವಲ ಮಾಡ್ಕೊಳ್ದಂಗೆ ತಾತ್ಸಾರ ಮಾಡದೆ ಅವರೆಲ್ಲರೂ ಎಲ್ಲಿ ಬೀದಿಗೆ ಬಿದ್ದು ನೊಂದ್ಕೊಂಡಿದಾರೋ ಅನ್ನೋಂತ ಅವರ ಭಾವನೆಗಳನ್ನ ಅರ್ಥ ಮಾಡ್ಕೊಂಡು ನೀವು ಅವ್ರನ್ನ ಕರ್ತಂದು ಆಸರೆ ಕೊಟ್ಟಿರೋದಲ್ಲದೆ ಎಲ್ರೂ ವಿರೋಧ ಮಾಡ್ಕೊಂಡು ಅತ್ತೆ ಮತ್ತೆ ನೀವೆಲ್ಲ ಆಸರೆ ಕೊಟ್ಟು ಅವ್ರಿಗೆ ಈ ತರ ಆ ಊಟದ್ದೆಲ್ಲ ವ್ಯವಸ್ಥೆ ಮಾಡಿ ಹುಣ್ಣಿಮೆ ಬೆಳದಿಂಗಳ ಸವಿಯೂಟವನ್ನ ಅದ್ರ ಅವಕಾಶ ಮಾಡಿಕೊಟ್ಟು ಅವ್ರ ಜೊತೆನೆ ಡ್ಯಾನ್ಸ್ ಮಾಡಿದ್ರಲ್ಲ, ನನ್ಗಂತೂ ಹೃದಯ ತುಂಬಿ ಬಂತು ಸಾಹೇಬ್ರೆ ಅಂತ ಹೇಳಿ ಅಪ್ಕೊಳ್ತಾಳೆ ಅವನನ್ನ. ಅಪ್ಕೊಂಡು ಮುತ್ತು ಕೊಟ್ಟಾಗ ಅಜಿತ್ ಒಂದ್ ಅರಕ್ಷಣ ದಂಗಾಗ್ತಾರೆ. ಆಶ್ಚರ್ಯ ಆಗುತ್ತೆ, ಏನ್ ಭೂಮಿ ಇದ್ದಕ್ಕಿದ್ದಂಗೆ ಇಷ್ಟೊಂದು ಪ್ರೀತಿ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾಳಲ್ಲ ನನ್ನ ಮೇಲೆ, ಇಷ್ಟೊಂದು ಮೈ ಮರ್ತಿದ್ದಾಳಲ್ಲ ನನ್ನ ಜೊತೆನಲ್ಲಿ ಅಂತ ಹೇಳಿ. ಅದ್ ಜೊತೆಗೆ ಅವತ್ತು ಬೆಳದಿಂಗಳು ಬೇರೆ, ಬೆಳದಿಂಗಳ ಸವಿಯಲ್ಲಿ ಸವಿಯಾದಂತಹ ಊಟ, ಸುಮಧುರವಾದಂತಹ ಕ್ಷಣಗಳು, ಜೊತೆನಲ್ಲಿ ಆ ನೆಮ್ಮದಿಯನ್ನ, ಸುಖವನ್ನ, ಶಾಂತಿಯನ್ನ ಎಲ್ಲಾ ರೀತಿಯಲ್ಲೂ ಕೂಡ ಸ್ಪಂದಿಸ್ತಕ್ಕಂತಹ ಪತಿಯೇ ಆಗಿರ್ತಕ್ಕಂಥ ಅಜಿತ್ತು ಇಷ್ಟೆಲ್ಲ ನೆಮ್ಮದಿಯನ್ನ ಪಡಿತಾ ಇರ್ತಕ್ಕಂಥ ಭೂಮಿಗೆ ಇನ್ನೇನ್ ಬೇಕು ಹೇಳಿ, ಹೌದಲ್ವಾ? ಹಾಗಾಗಿ ಅವಳು ಆ ಸಂತಸವನ್ನ ಹತ್ತಿಕ್ಲಾರ್ದಷ್ಟು ಅವಳು ಅಷ್ಟು ಆನಂದ ಪಡ್ತಾಳೆ, ಅದನ್ನು ಈ ರೀತಿಯಲ್ಲಿ ವ್ಯಕ್ತಪಡಿಸ್ತಾಳೆ. ಸರಿ, ಹಾಗೆ ಇಬ್ರು ಮಂಚದ ಮೇಲೆ ಇಬ್ರು ಕೂಡ ಒಬ್ರಿಗೊಬ್ರು ಅಪ್ಕೊಳ್ಳೋ ರೀತಿನಲ್ಲಿ ಹಾಸಿಗೆ ಮೇಲೆ ಬೀಳ್ತಾರೆ. ಬೀಳ್ತಿದ್ದಂಗೆ ಅದೇ ಸಮಯಕ್ಕೆ ಸರಿಯಾಗಿ ಗುಡುಗು ಮಿಂಚು ಎರಡೂ ಕೂಡ ಪ್ರಾರಂಭ ಆಗುತ್ತೆ. ಭೂಮಿ ಆಗ ಅವಳು ಎದುರ್ತಾಳೆ ಅಂತ ಗೊತ್ತಿರುತ್ತೆ. ಅವಳಾಗ ಅವಳೇ ಬಂದು ಮಂಚದ ಮೇಲೆ ಜೊತೆನಲ್ಲಿ ಅಜಿತ್ ಜೊತೆ ಮಲಕ್ಕೊಳ್ತಾಳೆ. ಮಲಕ್ಕೊಂಡು ಮತ್ತೆ ಮಧ್ಯರಾತ್ರಿಯಲ್ಲಿ ಒಂಥರ ಚಳಿಯಾಗಿ ಮುದುಡ್ಕೊಂಡಿರ್ತಾಳೆ. ಆ ಮುದುಡ್ಕೊಂಡಿರ್ತಕ್ಕಂಥ ಭೂಮಿಗೆ ಬೆಚ್ಚಿಗೆ ಬ್ಲಾಂಕೆಟ್ ಒದಿಸ್ತಾನೆ ಅಜಿತ್ತು. ಆ ಒದಿಸಿ ಹಾಗೆ ಪಕ್ಕದಲ್ಲಿ ಮಲಗಿರ್ತಾರೆ. ಇಬ್ರು ಒಬ್ರಿಗೊಬ್ರು ಮೈ ಮರ್ತಿರ್ತಾರೆ ಅಂತೆಲ್ಲ ಹೇಳ್ಬೇಕು. ಅಷ್ಟು ಸಡನ್ ಆಗಿ ಮತ್ತೆ ಗುಡುಗು ಮಿಂಚು ಮಳೆ ಎಲ್ಲ ಶುರುವಾಗ್ತದೆ. ಶುರುವಾಗ್ತಿದ್ದಾಗೇನೆ ಭೂಮಿ ಪಕ್ಕಂತ ಬಂದು ಅಜಿತನ್ನ ಮತ್ತೆ ಅಪ್ಕೊಂಡು ಅವನ ಎದೆ ಮೇಲೆ ಹಾಯಾಗಿ ನಿದ್ರಿಸ್ತಾಳೆ. ಆ ನಿದ್ರಿಸೋದನ್ನ ನೋಡಿ ಮೂಕ ವಿಸ್ಮಿತನಾಗ್ತಾನೆ ಅಜಿತ್ತು. ಪಾಪ ಎಷ್ಟು ಅಂತರಂಗದಲ್ಲಿ ಎಷ್ಟೊಂದು ಪ್ರೀತಿ ಇಟ್ಟಿದ್ದಾಳೆ ನನ್ನ ಮೇಲೆ ಅಂತ ಹೇಳಿ. ಅಜಿತ್ಗೆ ಏನ್ ಕಡಿಮೆ ಇದೆಯಾ? ಅಜಿತ್ಗೂ ಕೂಡ ಅಷ್ಟೇ ಪ್ರೀತಿ ಇದೆ, ಬಂದು ಬಡಿಯೋಷ್ಟು ಪ್ರೀತಿ ಇದೆ ಭೂಮಿ ಮೇಲೆ. ಆ ಭೂಮಿನ ಬಿಟ್ಟಿರ್ಲಾರ್ದಷ್ಟು ಇವಳಿಗೂ ಅಷ್ಟೇ ಅವಳಿಗೂ ಅಷ್ಟೇ. ಈ ರೀತಿ ಇಬ್ರು ಕೂಡ ಒಂದುಗೂಡಿದ್ದಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತಿದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.